ಸರ್ಕಾರಿ ಜಮೀನುಗಳ ಒತ್ತುವರಿ ತೆರವುಗೊಳಿಸುವಂತೆ ಲೋಕಾಯುಕ್ತ ನ್ಯಾಯಮೂರ್ತಿ ಕೆ.ಎನ್ ಫಣೀಂದ್ರ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ದೂರುಗಳ ವಿಚಾರಣೆ ಹಾಗೂ ಪ್ರಕರಣ ವಿಲೇವಾರಿ ವಿಚಾರವಾಗಿ ದೂರುದಾರರು ಮತ್ತು ಎದುರುದಾರರುಗಳ ಸಭೆಯಲ್ಲಿ ಮಾತನಾಡಿದ ಲೋಕಾಯುಕ್ತ ನ್ಯಾಯಮೂರ್ತಿ ಕೆ.ಎನ್ ಫಣೀಂದ್ರ ಅವರು, ಕೆರೆ, ಕಾಲುವೆ, ಕುಂಟೆ ಇತ್ಯಾದಿ ಸರ್ಕಾರಿ ಜಮೀನುಗಳು ಒತ್ತುವರಿ ಕುರಿತು ಹೆಚ್ಚಿನ ದೂರುಗಳು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಸ್ಥಳೀಯ ಅಧಿಕಾರಿಗಳನ್ನ ಉದ್ದೇಶಿಸಿ ಕೆರೆ, ಕಾಲುವೆ, ಕುಂಟೆ ಇತ್ಯಾದಿ ಸರ್ಕಾರಿ ಜಮೀನುಗಳ ಒತ್ತುವರಿ ಆಗಿದ್ರೆ ಕೂಡಲೇ ಅವುಗಳನ್ನ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಈ ವೇಳೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. Bureau report C S Ravi, N K S T V four, Chikkaballapur.
ಅವರು ಕಾಪಿ ಕೊಟ್ಟಿದ್ದೀರಾ? ಪೋಸ್ಟಲ್ಲಿ ಕೊಟ್ಟಿದ್ದೀರಾ? ಕೊಡಿ ಕಾಪಿ, ಕಾಪಿ ಕೊಟ್ಬಿಡಿ. ಪೋಸ್ಟಲ್ಲಿ ಹೋಗಿದ್ದು ಹೋಗಿರ್ಲಿ, ಈಗ ಒಂದು ಜೆರಾಕ್ಸ್ ಮಿಷಿನ್ ಇದೆಯಾ ಅಲ್ಲಿ? ಒಂದು ಕಾಪಿ ಇದ್ರೆ ಕೊಟ್ಬಿಡಿ. ಈಗ ಏನ್ ಮಾಡ್ಲಿ ನಾನು? ಅರ್ಜಿ ಕೊಡು, ಮಾಡಿಸ್ತೀನಿ. ಇದೆಯಾ? ಪೆಂಡಿಂಗ್ ಇದೆಯಾ ಈಗ? ಅಲ್ಲ, ಈಗ ಪೆಂಡಿಂಗ್ ಇದೆಯಾ? ನೋಟಿಸ್ ಆಗುತ್ತಾ? ಅದು ಲೋಕಾಯುಕ್ತ ಸಾಹೇಬ್ರ ಮುಂದಿದೆ, ಲೋಕಾಯುಕ್ತ ಸಾಹೇಬ್ರ ಮುಂದಿದೆ ಅದು. ಹ್ಮ್, ನಂದಲ್ಲ. ಯಾರೋ ಒಬ್ರು ಅರ್ಜಿ ಕೊಟ್ಟು ಕೆರೆ ಒತ್ತುವರಿ ಮಾಡಿಸ್ಬೇಕಾದ ಅವಶ್ಯಕತೆ ಇಲ್ಲ. It is your duty of the all the tahsildars. ಯಾರ್ಯಾರಿದ್ರೆ ದಯವಿಟ್ಟು ತಿಳ್ಕೊಳ್ಳಿ, ತಹಸೀಲ್ದಾರ್ಗಳು, ಇಒಗಳು, ಪಿ ಡಿ ಒಗಳು, ಸರ್ಕಾರಿ ಆಸ್ತಿಗಳು, ರಸ್ತೆ ಇರ್ಬೋದು, ಗೋಮಾಳ ಇರ್ಬೋದು, ಯಾವುದೇ ರೀತಿ ಸರ್ಕಾರಿ ಆಸ್ತಿಗಳು ಎಲ್ಲಾರು ಒತ್ತುವರಿ ಆಗಿದೆ ಅಂತ ಪರಿಶೀಲನೆ ಮಾಡಿ ನಿಮ್ಮ ವಶಕ್ಕೆ ತಗೊಳ್ಳೋದು ನಿಮ್ಮ ಕಾನೂನು ಪ್ರಕಾರವಾದಂತ ಕರ್ತವ್ಯ. ಅವ್ರುಗಳು ಯಾರೋ ಅರ್ಜಿ ಕೊಟ್ಟು ನಮ್ಗೆ, ನಾವು ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟು ಮಾಡಿಸೋದಲ್ಲ. ನೀವು ದಯವಿಟ್ಟು ತಿಳ್ಕೊಳ್ಳಿ. ಕೆರೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಎಷ್ಟು ಒತ್ತುವರಿ ಆಗಿದೆ ಅಂತ ನೋಡಿ, ನಿಮ್ ದಯಾದಾಕ್ಷಿಣ್ಯ ನೋಡದೆ ಒತ್ತುವರಿ ತೆರವುಗೊಳಿಸಿ ನಿಮ್ಗೆ ಸುಬರ್ದಿಗೆ ತಗೊಳ್ಳಿ. ಇಷ್ಟೇ ಸುಮಾರು ಕಂಪ್ಲೇಂಟ್ಗಳು ಇದ್ರ ಮೇಲೆ ಬರುತ್ತೆ ನಮ್ಗೆ. ಕೆರೆ ಒಳಗೆ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ಗೋಮಾಳದಲ್ಲಿ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ರಸ್ತೆಗಳಲ್ಲೇ ಒತ್ತುವರಿ ಮಾಡಿ ಕಟ್ಕೊಳ್ಳೋದು, ಇವೆಲ್ಲ ಮಾಡಿರ್ತಾರೆ. ಯಾರೆಲ್ಲ ಪೊಲ್ಯೂಷನ್ ಇಂದ ಆಗಿದ್ರೆ ಹೊರತು ಹಾಗೆ ಆಗಕ್ ಸಾಧ್ಯನೇ ಇಲ್ಲ. ನೀವುಗಳ ಅವಕಾಶ ಕೊಟ್ರೆ ಅವ್ರು ಕಟ್ಟಕ್ಕಾಗೋದು. ದಯವಿಟ್ಟು ಇದ್ ತಿಳ್ಕೊಳ್ಳಿ, ಜವಾಬ್ದಾರಿ ಬಹಳ. ನಮ್ಮ ಆಸ್ತಿ ನಾವೇ ಉಳಿಸ್ಕೊಂಡ್ರೆ ನಿನ್ನ ಯಾರು ಉಳಿಸ್ಬೇಕು? ಎಷ್ಟೇ.